ಹೇಳದ್ದೆಲ್ಲ ವೆಂಕಟರಮಣಯ್ಯ ಹೇಳದ್ದೆಲ್ಲ ಮಾಡಿಕೊಟ್ಟಿದ್ದೆ ಕಳಿಸ್ ಅಲ್ವಾ?
ಹೌದಣ್ಣ, ಹೌದಣ್ಣ, ಹೌದಣ್ಣ.
ಹೇಳಪ್ಪ ಸರಿಯಾಗಿ.
ಅಣ್ಣ, ಒಂದೇ ನಾನು ಯಾವುದೇ ಪತ್ರ ಕೊಡಲಿ, ಪ್ರತಿಯೊಂದು ಕೊಟ್ಟಿದ್ದೀರಿ.
ಆ, ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ದೊಡ್ಡಬಳ್ಳಾಪುರದ ಅಭಿವೃದ್ಧಿಗೆ ಎಲ್ಲ ಅನುದಾನವನ್ನ ಕೊಟ್ಟಿದ್ದೆ.
ಅವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಎಲ್ಲ ಸಚಿವರುಗಳು ಸಹಾಯ ಮಾಡ್ತಾರೆ.
ಈಗಲೂ ಈಗ ದೇವಸ್ ಆಸ್ಪತ್ರೆ ನಡೀತಾ ಇದೆಯಲ್ಲ, ಆ ಅದೇನು ಜಾಸ್ತಿ ಮ- ಆ?
ಹೌದಣ್ಣ, ತಾಯಿ ತಾಯಿ ಮಗು ಹಾಸ್ಪಿಟ್ಲು, ಈ ಜಿಲ್ಲಾ ಹಾಸ್ಪಿಟ್ಲನ್ನು ಇವಾಗ ಕೊಟ್ರಲ್ಲ ಅಣ್ಣ, ಈಗ ಮೊನ್ನೆ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದೀರಿ.
ಆ, ಆ. ನೋಡಿ, ಆಸ್ಪತ್ರೆ ಇನ್ನು ಮೇಲ್ದರ್ಜೆಗೆ ಏರಿಸಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದೀವಿ.
ಇನ್ನೂರ ಅರವತ್ತು ಕೋಟಿ ಇದೆ, ಅರವತ್ತು ಕೋಟಿ.
ಇನ್ನೂರ ಅರವತ್ತು ಕೋಟಿ ರೂಪಾಯಿಗಳು, ಇನ್ನೂರ ಅರವತ್ತು ಕೋಟಿ ರೂಪಾಯಿಗಳು. ಸೊ
ನೇಕಾರರಿಗೆ ಇಪ್ಪತ್ತು ಎಚ್ ಪಿ ಉಚಿತ ಕೊಟ್ಟಿರೋದು ಹೇಳ್ಬೇಕು.
ಆಮೇಲೆ ನೇಕಾರರಿಗೆ ನೇಕಾರರಿಗೆ ನಾವು ಒಂದು ರೂಪಾಯಿ ಇಪ್ಪತ್ತೈದು ಪೈಸೆ ವಸೂಲು ಮಾಡ್ತಿದ್ದೋ ಹತ್ತು ಎಚ್ ಪಿ ಅವರಿಗೆ. ಈಗ ಅದನ್ನೂ ತೆಗೆದಾಕ್ಬಿಟ್ಟೆ ಪೂರ್ವವಾಗಿ, ಪೂರ್ಣವಾಗಿ. ಹೌದಾ ಅಲ್ಲ? ಹೇಳ್ರಿ, ಕೈ ಎತ್ತಿರಿ ಮತ್ತೆ ಸುಮ್ಮನೆ ನೀವು. ಹಾ, ಮಾಡಿದ ಕೆಲಸ ಜ್ಞಾಪಕ ಇಟ್ಕೊಳ್ಳಿ ಅಷ್ಟೇನೆ. ಓಟ್ ಹಾಕುವಾಗ ಜ್ಞಾಪಕ ಇಟ್ಕೊಂಡು ಯಾರು ನಿಮ್ ಪರವಾಗಿದ್ದಾರೆ ಅವ್ರಿಗೆ ಓಟ್ ಹಾಕಿ ಅಷ್ಟೇ. ನೋಡಿ, ವೆಂಕಟರಮಣಯ್ಯ ಪಾಪ ಎಲ್ಲ ಕೆಲಸ ಮಾಡಿದ್ರು ವೆಂಕಟರಮಣಯ್ಯ, ಆದ್ರೂ ಸೋಲಿಸ್ಬಿಟ್ರು ಅವನ್ನ. ನಾನು ವೆಂಕಟರಮಯ್ಯ ರಮಣಯ್ಯ ಯಾವ ಕಾರಣಕ್ಕೂ ಸೋಲಲ್ಲ ಅಂತ ಅನ್ಕೊಂಡಿದ್ದೆ, ಆದ್ರೂ ಸೋಲಿಸ್ಬಿಟ್ರು.
ದುಡ್ಡಿನಿಂದ ಅವನು ನೂರ ಐವತ್ತು ಕೋಟಿ ಅವನು ಖರ್ಚು ಮಾಡಿ.
ಮುಂದಿನ ಸಾರಿ ನೂರಕ್ಕೆ ನೂರು ವೆಂಕಟರಮಣಯ್ಯನ ಗೆಲ್ಲಿಸಲೇಬೇಕು.